ಹಾಯ್ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ಗೌರಿ ಬಂದುಬಿಟ್ಟು ಮನೆ ಬಿಟ್ಟು ಹೊರಡಬೇಕು ಅಂತ ಹೊರಟಿರ್ತಾಳೆ. ಅಲ್ಲಿ ನೋಡಿದ್ರೆ ಮೂರ್ಛೆ ಬಂದವ್ರ ಥರ ಆಗ್ಬಿಡುತ್ತೆ. ಅಷ್ಟರಲ್ಲಿ ಅವ್ರ ಅಪ್ಪ ಮತ್ತೆ ಬಂದುಬಿಟ್ಟು ಹಿಡ್ಕೊಂಡು ಏನಾಯ್ತಮ್ಮ ಏನಾಯಿತು ಅಂತ ಕೇಳ್ತಾ ಇರ್ಬೇಕಾದ್ರೆ ಹೋಗಿ ಬೆಡ್ ಮೇಲೆ ಮಲಗಿಸ್ತಾರೆ. ಅಷ್ಟೊತ್ತಿಗೆ ಡಾಕ್ಟರ್ನ ಕೂಡ ಕರೆಸ್ಬಿಡ್ತಾರೆ. ಕರೆಸ್ಬಿಟ್ಟು ಏನಾಗಿದೆ ನೋಡಿ ಡಾಕ್ಟರ್, ತುಂಬ ತಲೆ ಸುತ್ತಾಗಿ ಬಂದು ಬಿದ್ದಿದ್ದಾಳೆ ಅಂತ ಹೇಳ್ತಾರೆ ಮನೆಯವರೆಲ್ಲರೂ ಕೂಡ. ಹಾಗೆ ಡಾಕ್ಟ್ರು ಬಂದು ಚೆಕಪ್ ಮಾಡಿ ಹೇಳ್ತಾ ಇರ್ತಾರೆ, ನೀವೇನು ಭಯ ಪಡೋಂಥ ವಿಷಯ ಏನೂ ಇಲ್ಲ, ಈ ಗೌರಿ ಬಂದುಬಿಟ್ಟು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಹೇಳ್ತಾರೆ. ಅವರಿಗೆ ಮನೆಯವ್ರಿಗೆ ತುಂಬಾ ಖುಷಿ ಆಗಿಬಿಡುತ್ತೆ, ವಾವ್ ಎಷ್ಟೊಂದೆಲ್ಲ ಖುಷಿ ಆಗ್ತಿದೆ ಅಂತ. ಇಲ್ಲಿ ಕೆಲಸದವಳು ಬಂದುಬಿಟ್ಟು ಶಂಕರನ್ಗೆ ಹೇಳ್ತಾ ಇರ್ತಾಳೆ, ಏ ಯಜಮಾನ್ರೇ ನೀವು ತಂದೆ ಆಗ್ತಾ ಇದ್ದೀರಾ, ನಿಮ್ಮದು ಪಾಪು ಇದೆ ಗೌರಿ ಹೊಟ್ಟೆಯಲ್ಲಿ ಅಂತ ಹೇಳ್ತಾ ಇರ್ತಾಳೆ. ಅದನ್ನು ಕೇಳಿಬಿಟ್ಟು ತುಂಬಾ ಶಂಕರ ಅಂತ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಅಯ್ಯೋ ಗೌರಿಯವರೇ ಅಂತಂದು ತುಂಬಾ ಖುಷಿ ಪಡ್ತಾ ಇರ್ತಾನೆ. ಹಾಗೆ ಮನೆಯವರು ಕೂಡ ಎಲ್ಲರೂ ಕೂಡ ಹ್ಯಾಪಿಯಾಗಿರ್ತಾರೆ. ನೀವೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ, ನೀವು ಪ್ರೆಗ್ನೆಂಟ್ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ಡಾಕ್ಟರೆಲ್ಲ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿ ಮನೆಯವರು ಕೂಡ ಖುಷಿಯಾಗಿರ್ತಾರೆ. ಈ ಕಡೆ ತಾಯಿ ಕೂಡ ತುಂಬಾ ಖುಷಿಯಾಗಿರ್ತಾಳೆ. ತಂದೆ ಕೇಳ್ತಾ ಇರ್ತಾನೆ, ಏನೂ ಸಮಸ್ಯೆ ಇಲ್ವಲ್ಲ ಅಂತ. ಏನೂ ಇಲ್ಲ, ನಾರ್ಮಲಾಗಿ ಎಲ್ಲ ಆರಾಮಾಗೇ ಇದ್ದಾರೆ, ತಾಯಿ ಮಗು ಕೂಡ ಇಬ್ಬರು ಕೂಡ ಚೆನ್ನಾಗಿದ್ದಾರೆ ಅಂತಾರೆ. ಇದೇ ಇವತ್ತಿನ ಪ್ರೋಮೋ ವಿಡಿಯೋ ಆಗಿತ್ತು. ಫುಲ್ ವಿಡಿಯೋ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.